ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ಹಲವಾರು ಮಂತ್ರಗಳು ನಮ್ಮ ಹಿಂದಿನ ಋಷಿಮುನಿಗಳು ನಮಗೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದಿದೆ. ಅಂಥ ಮಂತ್ರಗಳಲ್ಲಿ ಒಂದಷ್ಟು ಮಂತ್ರ ಬಹಳ ಪವರ್ಫುಲ್ಲಾಗಿ ಮನುಷ್ಯನ ಜೀವನದ ಮೇಲೆ, ಮನುಷ್ಯನ ಪ್ರತಿಯೊಂದು ಪರಿಸ್ಥಿತಿಗಳ ಮೇಲೆ ಅದರ ಒಂದು ಪ್ರಭಾವವನ್ನು ಬೀರುವಂತಹ ಮಂತ್ರಗಳು ಇದೆ. ಮಂತ್ರ ಅಂತ ಹೇಳಿದ್ರೇ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆ. ಯಾರು ಈ ಮಂತ್ರ ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದೀರಾ ಅವರಿಗೆ ಇದರ ಅನುಭವ ಚೆನ್ನಾಗಿ ಗೊತ್ತಿರುತ್ತೆ. ಪ್ರತಿಯೊಬ್ಬರೂ ಕೂಡ ಮಂತ್ರ ಸಾಧನೆಯನ್ನು ಮಾಡಬೇಕು ಅನ್ನೋ ಉದ್ದೇಶದ ಮೇಲೆ ಬಹಳಷ್ಟು ದೇವಿಯರ ಒಂದು ಸಿದ್ಧಿ ಮಂತ್ರಗಳನ್ನ ಕೊಟ್ಟಿದ್ದೀವಿ. ಈ ಒಂದು ಸಿದ್ಧಿ ಮಂತ್ರಗಳಲ್ಲಿ ಬಹಳ ವಿಶೇಷವಾಗಿ ಕೆಲವು ದೇವಿಯರ ಮತ್ತು ದೇವರ ಮಂತ್ರಗಳು ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯರ ಹಾಗೂ ದೇವರ ಮಂತ್ರ ಮನುಷ್ಯನ ಜೀವನದಲ್ಲಿ ಹಲವಾರು ತರಹ ಅನುಕೂಲಗಳನ್ನ ಮಾಡಿಕೊಡುತ್ತೆ ಅಂತಕ್ಕಂಥದ್ದು ನಾವು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಒಂದು ಹಂಚಿಕೊಳ್ಳುವಂತಹ ವಿಚಾರ. ಅದರಲ್ಲಿ ಎಲ್ಲದಕ್ಕಿಂತ ಟಾಪ್ ಆಗಿರ್ತಕ್ಕಂಥ ಮಂತ್ರಗಳು ಅಂದರೆ ಆ ಮಂತ್ರಗಳನ್ನ ಹೇಳಿದ್ರೆ ಸತ್ತವನ್ನು ಬದುಸ್ಕೋಬೋದು ಅಂತಕ್ಕಂಥ ಅಂತಹ ಮಂತ್ರಗಳು ಕೂಡ ಅದು ತುಂಬ ಟಾಪ್ ಲೆವೆಲಲ್ಲಿದೆ. ಮತ್ತು ಮೀಡಿಯಂ ಲೆವೆಲಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿಗಳಿರ್ಬೋದು, ನಮ್ಮ ವ್ಯಾಪಾರ ವ್ಯವಹಾರಗಳಿರ್ಬೋದು, ನಮ್ಮ ಆರೋಗ್ಯ ಇರ್ಬೋದು, ಅಂತಹ ಮಂತ್ರಗಳು ಮೀಡಿಯಂ ಲೆವೆಲ್ ಇದೆ. ಮತ್ತು ನಾವು ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ, ನಮ್ಮ ಮನೆಗೆ ನಾವು ಅನುಕೂಲ ಮಾಡಿಕೊಳ್ಳುವಂತಹ ಮಂತ್ರಗಳು ಕೂಡ ಇದೆ. ಅದರಲ್ಲಿ ತುಂಬ ಟಾಪ್ ಲೆವೆಲಲ್ಲಿ ಇರ್ತಕ್ಕಂಥ ಮಂತ್ರಗಳಲ್ಲಿ ಶಾಬರಿ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಶಾಬರಿ ಮಂತ್ರದಿಂದ ಸತ್ತವ್ರನ್ನ ಬದುಕಿಸುವಂಥ ಶಕ್ತಿ ಆ ಶಾಬರಿ ಮಂತ್ರಕ್ಕಿದೆ ಅಂತಕ್ಕಂಥ ವಿಚಾರ ಹಿಂದಿನ ಒಂದು ಋಷಿಮುನಿಗಳು, ಹಿಂದಿನ ಒಂದು ಆ ಒಂದು ಸಿದ್ಧಿ ಸಾಧಕರು ತಮ್ಮ ಗ್ರಂಥದಲ್ಲಿ ಬರೆದಿಟ್ಕೊಂಡಿರ್ತಕ್ಕಂಥ ಆ ಒಂದು ಅದ್ಭುತ ಶಕ್ತಿ ಅದು. ಈ ಶಾಬರಿ ಮಂತ್ರ ಇದೆಯಲ್ಲ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಇದರಲ್ಲಿ ಅಂತ ಹೇಳಿದ್ರೆ, ಅದನ್ನು ನೀವು ಎಷ್ಟೇ ಒಳ್ಳೆಯದಕ್ಕೆ ಬೇಕಾದ್ರೂ ಇದನ್ನು ಉಪಯೋಗಿಸ್ಕೋಬೋದು ಮತ್ತು ಕೆಟ್ಟ ಕೆಲಸಗಳಿಗೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳುವಂಥ ಒಂದು ಶಕ್ತಿ ಇದು, ಮಹಾಶಕ್ತಿ ಇದಾಗಿದೆ. ಒಂದು ಚಾಕು ಟೈಪಲ್ಲಿ ಕೆಲಸ ಮಾಡುತ್ತೆ ಇದು. ಚಾಕುನ ನೀವು ತರಕಾರಿಗಾದ್ರೂ ಯೂಸ್ ಮಾಡ್ಕೋಬೋದು ಅಥವಾ ಅದನ್ನು ತೊಂದರೆ ಮಾಡೋಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಈ ಥರ ಎರಡೂ ಟೈಪಲ್ಲಿ ಯೂಸ್ ಮಾಡ್ಕೊಳ್ಳುವಂಥ ಒಂದು ಚಾಕು ಅದು ಶಾಬರಿ ಮಂತ್ರ ಅಂತಕ್ಕಂಥದ್ದು. ಈ ಶಾಬರಿ ಮಂತ್ರವನ್ನು ಹಿಂದೆ ಒಂದು ದೊಡ್ಡ ಒಂದು ಶಕ್ತಿಯಾಗಿರ್ತಕ್ಕಂಥ ದೇವಿಯ ಸ್ವರೂಪಳಾಗಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಒಂದು ಗುರು ಅಂತಾನೆ ಕರಿಬೋದು. ಅಂತಹ ಒಂದು ಶಕ್ತಿಯುತ ಮಾತೆ ಲೋನಾ ಚಮ್ಮಾರಿ ಅಂತ. ಲೋನಾ ಚಮ್ಮಾರಿ ಬಗ್ಗೆ ಹಿಂದೆ ಒಂದು ಎಪಿಸೋಡಲ್ಲೂ ಕೂಡ ನಾನು ಮಾಡಾಕಿದ್ದೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಆ ಮಾತೆ ಲೋನಾ ಚಮ್ಮಾರಿ ತಾನು ತನ್ನ ಮನೆಯನ್ನು 8ನೇ ವಯಸ್ಸಲ್ಲಿ ಬಿಟ್ಟು ಬಂದು ಗುಹೆ ಒಳಗಡೆ ಕೂತ್ಕೊಂಡು ಶಾಬರಿ ಮಂತ್ರದ ಒಂದು ಅಭ್ಯಾಸವನ್ನು ಮಾಡಿ, ಆ ಶಾಬರಿ ಮಂತ್ರ ಅವಳಿಗೆ ಸರಿ ಹೊಂದಿಲ್ಲ ಅಂದಾಗ ಗುರುಗಳಿಂದ ಉಪದೇಶ ತಗೊಂಡು ಕಾಡು ಮೇಡುಗಳಲ್ಲಿ ಅಲ್ದು ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವು ಒಂದು ವಸ್ತುವನ್ನು ತಂದಿಟ್ಕೊಂಡು ಆ ಶಾಬರಿ ಮಂತ್ರವನ್ನು ಒಂದು ಸಲ ಸಿದ್ಧಿ ಮಾಡಿಕೊಂಡು ಇಡೀ ಜಗತ್ತಿಗೇನೆ ಒಂದಷ್ಟು ಅನುಕೂಲವನ್ನು ಕೊಟ್ಟಿರ್ತಕ್ಕಂಥ ಮಹಾಮಾತೆ ಅವಳು ಶಾಬರಿ. ಶಾಬರಿ ಮಂತ್ರದ ಒಂದು ಅಧಿದೇವತೆ ಅಂತಲೇ ಹೇಳ್ಬೋದು ಅವಳನ್ನ, ಲೋನಾ ಚಮ್ಮಾರಿ ಅಂತ. ಸೊ ಅದೇ ಒಂದು ಹೆಸರನ್ನ ಇಟ್ಕೊಂಡು ಇನ್ನೂ 4 ಜನ ಅದೇ ಥರ ಸಿದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇವರೆಲ್ಲ ನಾರ್ತ್ ಇಂಡಿಯಾದಲ್ಲಿ ನಿಮ್ಗೆ ಸಿಗ್ತಾರೆ. ಗೂಗಲ್ ನೀವು ಸರ್ಚ್ ಮಾಡಿದ್ರು ಕೂಡ ಲೋನಾ ಚಮ್ಮಾರಿ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ ಇದೆ. ಕೆಲವರು ಏನು ಮಾಡಿದ್ದಾರೆ ಅಂದರೆ ಅರ್ಧ ವಯಸ್ಸಿಗೆ ಮನೆ ಬಿಟ್ಟು ಬಂದು ಈ ಸಾಧನೆಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಆ ಹೆಸರು ಇಟ್ಕೊಂಡವರು. ಮತ್ತು ಇನ್ನು ಕೆಲವರು ಬಾಲ್ಯದಲ್ಲೇ ಬಂದು ಇಟ್ಕೊಂಡವರು ಇದ್ದಾರೆ. ಈ ಹೆಣ್ಣುಮಕ್ಕಳು ಮಾಡಿರ್ತಕ್ಕಂಥ ಈ ಅದ್ಭುತ ಸಾಧನೆ ಶಾಬರಿ ಮಂತ್ರ ಸಾಧನೆ. ಇದು ಈಶ್ವರನ ಅಂಶ ಆಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವರು. ಆ ಒಂದು ದೇವರ ಸಾಧನೆಯನ್ನು ಮಾಡಿಕೊಂಡು ನಾನಾ ರೀತಿಯಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಮಂತ್ರವನ್ನು ಇಟ್ಕೊಂಡ್ಬಿಟ್ರೆ ನಾವು ಏನಾದರೂ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಅನುಕೂಲವನ್ನು ಮಾಡ್ಕೋಬಹುದು. ಅಂತಹ ಶಾಬರಿ ಮಂತ್ರ ಸಿದ್ಧಿ ಸಾಧನೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದರ ಸಂಪೂರ್ಣ ವಿಚಾರ ಬೇಕು ಅಂತ ಹೇಳಿದ್ರೆ ಬಂದು ನಮ್ಮನ್ನು ಸಂಪರ್ಕ ಮಾಡಿ. ಈ ಒಂದು ಶಾಬರಿ ಮಂತ್ರದ ಒಂದು ಅದ್ಭುತ ಏನಿದೆ ಅದು ನಿಮ್ಮ ಜೀವನದಲ್ಲಿ ಹೇಗೆ ಉಪಯೋಗ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನಿಮ್ಗೆ ಹೇಳ್ಕೊಡ್ತೀನಿ. ನಮಸ್ಕಾರ.